ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಕೆಲವೊಂದು ಅಲಾವಿ ಅಪ್ಡೇಟ್ ಸಿಗ್ತಾ ಇದೆ. ಸೊ ಆ ಅಪ್ಡೇಟ್ಸ್ಗಳು ನಿಮಗೆ ತಿಳಿಸ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಸೊ ಏನಪ್ಪ ಅಪ್ಡೇಟ್ಸು ಅಂತಂದರೆ, ನಿಮ್ಗೆ ಗೊತ್ತಿರೋಂಗೆ ಬಿಗ್ ಬಾಸ್ ಮನೆ ಒಳಗಡೆಗೆ ಜೋಡಿಗಳನ್ನು ವಿಂಗಡಣೆ ಮಾಡಿ ಟಾಸ್ಕ್ಗಳನ್ನ ಕೊಡ್ತಿದ್ದಾರೆ ಬಿಗ್ ಬಾಸ್ ಟೀಮಿಂದ. ಆ್ಯಂಡ್ ಮೊದಲನೇ ಒಂದು ಟಾಸ್ಕ್ ಫಸ್ಟ್ ರೌಂಡ್ ನಿನ್ನೆ ಆಗಿತ್ತು. ಸೊ ಆಲ್ರೆಡಿ ನೀವು ನೋಡಿದ್ದೀರ ಆ ಸ್ಟ್ಯಾಚು ಆ್ಯಂಡ್ ಡಿಸ್ಟರ್ಬೆನ್ಸ್ ಮಾಡುವಂಥ ಒಂದು ಟಾಸ್ಕು. ಸೊ ಅದರಲ್ಲಿ ನಿನ್ನೆ ಒಂದು ರೌಂಡು 1 ಆಗಿತ್ತು. ಸೊ ಅಲ್ಲಿ ಧರ್ಮ ಐಶ್ವರ್ಯ ಸ್ಟ್ಯಾಚು ಆಗಿ ನಿಂತ್ಕೊಂಡಿದ್ರು. ಅದೇ ರೀತಿಯಲ್ಲಿ ಮೋಕ್ಷಿತ ಧನರಾಜ್ ಆ್ಯಂಡ್ ಗೋಲ್ಡ್ ಸುರೇಶ್ ಅನುಷಾ ಈ ಮೂರು ಜೋಡಿಗಳು ಸ್ಟ್ಯಾಚು ಆಗಿ ನಿಂತ್ಕೊಂಡಿದ್ರು. ಆ್ಯಂಡ್ ಈ ಒಂದು ಜೋಡಿಗಳಿಗೆ ಡಿಸ್ಟರ್ಬ್ ಮಾಡೋಕ್ಕೆ ಬಂದಿರುವಂಥದ್ದು ಗೌತಮಿ ಆ್ಯಂಡ್ ಹನುಮಂತ ಜೋಡಿ, ಮಂಜು ಭವ್ಯ ಆ್ಯಂಡ್ ಶಿಶಿರ್ ಆ್ಯಂಡ್ ಚೈತ್ರ ಅವರು ಡಿಸ್ಟರ್ಬೆನ್ಸ್ ಮಾಡೋಕ್ಕೆ ಬಂದಿದ್ದರು. ಸೊ ಇಲ್ಲಿ ಕೊನೆವರೆಗೂ ಒಳ್ಳೆಯ ಪರ್ಫಾರ್ಮೆನ್ಸ್ ಮಾಡಿರುವಂಥದ್ದು ಅಂತಂದರೆ, ಅಲ್ಲಿ ಒಂದು ಸ್ಟ್ಯಾಚು ನಿಂತ್ಕೊಂಡಾಗ ಇಲ್ಲಿ ಡಿಸ್ಟರ್ಬೆನ್ಸ್ ಮಾಡೋಕ್ಕೆ ಬಂದಿರ್ತಾರಲ್ಲ, ಸೊ ಅವರು ಎಷ್ಟೇ ಡಿಸ್ಟರ್ಬ್ ಮಾಡಿದ್ರು ಕೂಡ ಅವರು ಬಾಡಿ ಪಾರ್ಟ್ಸ್ ಯಾವುದೂ ಕೂಡ ಶೇಕ್ ಆಗಬಾರ್ದು ಅಥವಾ ಅವರ ಗಮನ ಬೇರೆ ಕಡೆಗೆ ಹೋಗಬಾರ್ದು. ಸೊ ಆ ರೀತಿಯಲ್ಲಿ ಅವರು ಸ್ಟ್ಯಾಚು ಆಗಿ ನಿಂತ್ಕೊಂಡಿರ್ಬೇಕಾಗತ್ತೆ. ಸೊ ಅದ್ರ ಮೇಲೆ ಕ್ಯಾಪ್ಟನ್ ಆದಂಥವ್ರು ಪಾಯಿಂಟ್ಸ್ ಕೊಡ್ತಾರೆ, ಯಾರು ತ್ರಿವಿಕ್ರಮ್ ಅವರು. ಸೊ ಅದೇ ರೀತಿಯಲ್ಲಿ ಅಲ್ಲಿ ಹೆಚ್ಚು ಪಾಯಿಂಟ್ಸ್ ತೊಗೊಂಡಿರುವಂಥದ್ದು ಧರ್ಮ ಆ್ಯಂಡ್ ಐಶ್ವರ್ಯ ಅವರು 100 ಪಾಯಿಂಟ್ಸ್ ತೊಗೊತಾರೆ. ಆ್ಯಂಡ್ ಅದಕ್ಕಿಂತ ಕೆಳಗಡೆ ಒಂದು ಬೆಟರ್ ಪರ್ಫಾರ್ಮೆನ್ಸ್ ಮಾಡಿದ್ದು ಅಂತಂದರೆ ಮೋಕ್ಷಿತ ಆ್ಯಂಡ್ ಧನರಾಜ್ ಅವರು. ಸೊ ಅವ್ರಿಗೆ 50 ಪಾಯಿಂಟ್ ಸಿಗುತ್ತೆ. ಆ್ಯಂಡ್ ಗೋಲ್ಡ್ ಸುರೇಶ್ ಆ್ಯಂಡ್ ಅನುಷ್ ಅವರಿಗೆ ಯಾವುದೇ ಒಂದು ಪಾಯಿಂಟ್ ಸಿಗೋದಿಲ್ಲ. ಕಾರಣ ಏನಂದರೆ ಅವರ ಒಂದು ಪರ್ಫಾರ್ಮೆನ್ಸ್ ಲೋ ಆಗಿತ್ತು. ಸೊ ಅಲ್ಲಿ ಸ್ವಲ್ಪ ಅವ್ರು ಡಿಸ್ಟರ್ಬೆನ್ಸ್ ಜಾಸ್ತಿ ಆದರು ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಅವರಿಗೆ ಯಾವುದೂ ಪಾಯಿಂಟ್ ಸಿಕ್ಕಿರಲಿಲ್ಲ. ನೀವು ಆಲ್ರೆಡಿ ಇನ್ನೇನು ನೋಡಿದ್ದೀರಾ. ಆ್ಯಂಡ್ ಇಲ್ಲಿ ಬೋನಸ್ ಪಾಯಿಂಟ್ಸ್ ಅಂತ ಕೊಡ್ತಾರೆ. ಯಾರು ಡಿಸ್ಟರ್ಬೆನ್ಸ್ ಚೆನ್ನಾಗಿ ಮಾಡಿರ್ತಾರೆ, ಅಂದರೆ ಯಾರು ಜಾಸ್ತಿ ಡಿಸ್ಟರ್ಬೆನ್ಸ್ ಮಾಡಿರ್ತಾರೆ, ಸೊ ಅವರಿಗೆ 50 ಪಾಯಿಂಟು ಬೋನಸ್ ಕೊಡ್ತಾರೆ. ಸೊ ಅದೇ ರೀತಿಯಲ್ಲಿ ನೀವು ನಿನ್ನೆ ನೋಡಿರೋ ಪ್ರಕಾರನೇ ಮಂಜು ಆ್ಯಂಡ್ ಭವ್ಯ ಅವರಿಗೆ 50 ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇವತ್ತು ಎರಡನೇ ರೌಂಡ್ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಸೊ ಅದು ಅಪ್ಡೇಟ್ ಏನದು ಅಂತಂದರೆ, ಇಲ್ಲಿ ಶಿಶಿರ್ ಆ್ಯಂಡ್ ಚೈತ್ರ ಅವರು ಸ್ಟ್ಯಾಚು ಆಗಿ ನಿಂತ್ಕೊಂಡಿದ್ದಾರೆ, ಮಂಜು ಆ್ಯಂಡ್ ಭವ್ಯ ಅವರು ಸ್ಟ್ಯಾಚು ಆಗಿ ನಿಂತ್ಕೊಂಡಿದ್ದಾರೆ, ಹನುಮಂತ ಆ್ಯಂಡ್ ಗೌತಮಿ ಅವರು ಸ್ಟ್ಯಾಚು ಆಗಿ ನಿಂತ್ಕೊಂಡಿದ್ದಾರೆ. ಇಲ್ಲಿ ಡಿಸ್ಟರ್ಬ್ ಮಾಡ್ತಿರೋವಂಥವ್ರು ಧರ್ಮ ಐಶ್ವರ್ಯ ಜೋಡಿ, ಮೋಕ್ಷಿತ ಧನರಾಜ್ ಜೋಡಿ ಆ್ಯಂಡ್ ಗೋಲ್ಡ್ ಸುರೇಶ್ ಆ್ಯಂಡ್ ಅನುಷಾ ಜೋಡಿ ಡಿಸ್ಟರ್ಬೆನ್ಸ್ ಮಾಡೋಕ್ಕೆ ಬಂದಿದ್ದಾರೆ. ಸೊ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದು ಅಂತದ್ದು ಅಂದರೆ ರೌಂಡ್ 2ದಲ್ಲಿ. And round 2 and final round ಇದೆ, ಎರಡು ರೌಂಡ್ ಮಾತ್ರ ಇರುತ್ತೆ ಇದರಲ್ಲಿ. ಆ್ಯಂಡ್ ಇಲ್ಲಿ ಎರಡನೇ ರೌಂಡಲ್ಲಿ ಒಳ್ಳೆ ಬೆಟರ್ ಪರ್ಫಾರ್ಮೆನ್ಸ್ ಮಾಡಿದ್ದು ಅಂತಂದರೆ ಶಿಶಿರ್ ಆ್ಯಂಡ್ ಚೈತ್ರ ಅವರು ಜೋಡಿ ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದೆ. ಸೊ ಅದಕ್ಕೋಸ್ಕರ ಅವರಿಗೆ 100 ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಸೆಕೆಂಡ್ ಬೆಟರ್ ಅಂತಂದರೆ ಅದು ಮಂಜು ಆ್ಯಂಡ್ ಭವ್ಯ ಅವರು. ಸೊ ಅವರಿಗೆ 50 ಪಾಯಿಂಟ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಹನುಮಂತ ಆ್ಯಂಡ್ ಗೌತಮಿ ಅವರ ಒಂದು ಜೋಡಿಗೆ ಯಾವುದೇ ಪಾಯಿಂಟ್ಸ್ ಕೊಟ್ಟಿಲ್ಲ. ಮೇ ಬಿ ಅವರ ಒಂದು ಏನು ಪರ್ಫಾರ್ಮೆನ್ಸ್ ಇದೆ, ಮೇ ಬಿ ಅವ್ರು ಚೆನ್ನಾಗಿಲ್ಲ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರನೇ ಅವರಿಗೆ ಯಾವುದೇ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಆ್ಯಂಡ್ ಇಲ್ಲಿ ಡಿಸ್ಟರ್ಬ್ ಮಾಡೋರಿಗೆ 50 ಬೋನಸ್ ಪಾಯಿಂಟ್ ಕೊಡ್ತಾರೆ ಅಂತ ಹೇಳಿದೆ ನಿಮಗೆ. ಸೊ ಅದರಲ್ಲಿ ಮೋಕ್ಷಿತಾ ಆ್ಯಂಡ್ ಧನರಾಜ್ ಅವ್ರಿಗೆ 50 ಬೋನಸ್ ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದಾರೆ. ಸೊ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿರೋದಕ್ಕೋಸ್ಕರ. ಆ್ಯಂಡ್ ಇದು ಫಸ್ಟ್ ಟಾಸ್ಕ್ದಾಯಿತು. ಇನ್ನು ಎರಡನೇ ಟಾಸ್ಕಲ್ಲಿ ಮಣ್ಣಿನ ಮಕ್ಕಳು ಟಾಸ್ಕು. ನೀವು ಆಲ್ರೆಡಿ ಬೆಳಿಗ್ಗೆ ಒಂದು ಪ್ರೋಮೋ ನೋಡಿದ್ದೀರಾ. ಸೊ ಆ ಮಣ್ಣನ್ನು ಇಟ್ಕೊಂಡು ಆ ಲೆಟರ್ನ ಬರೀಬೇಕಾಗುತ್ತೆ. ಸೊ ಅದನ್ನು ಡಿಸ್ಟರ್ಬೆನ್ಸ್ ಮಾಡೋರು ಇರ್ತಾರೆ. ಸೊ ಹಂಗೆ ಜೊತೆಗೆ ಅದನ್ನು ಕಾಪಾಡ್ಕೋಬೇಕು. ಓಕೆ, ಸೊ ಅದರ ಪ್ರೋಮೋ ನೋಡಿದ್ದೀರಾ, ಅದರಲ್ಲಿ ನಾನು ಆಲ್ರೆಡಿ ಮೆನ್ಷನ್ ಮಾಡಿ ಹೇಳಿದ್ದೆ. ಸೊ ಫಸ್ಟ್ ರೌಂಡಲ್ಲಿ ಶಿಶಿರ್ ಆ್ಯಂಡ್ ಚೈತ್ರ ಅವ್ರನ್ನ ಕ್ಯಾಪ್ಟನ್ ತ್ರಿವಿಕ್ರಮ್ ಅವರು ಔಟ್ ಮಾಡಿದ್ದಾರೆ. ಅಲ್ಲಿ ಅವರ ಕಾರ್ಯವೈಖರಿ ನೋಡಿ, ಸೊ ಆ ಒಂದು ಏನು ಮಣ್ಣಿನ ಇದ್ರ ಕಟ್ಟಿರ್ತಾರೆ, ಸೊ ಅದ್ರ ಮೇಲೆ ಆಧಾರದ ಮೇಲೆ ಅವ್ರನ್ನ ಹೊರಗಡೆ ಇಟ್ಟಿದ್ದಾರೆ. ಆ್ಯಂಡ್ ಸೆಕೆಂಡ್ ರೌಂಡಲ್ಲಿ ಮಂಜು ಆ್ಯಂಡ್ ಭವ್ಯ ಅವ್ರನ್ನ ಹೊರಗಡೆ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಫೈನಲ್ ರೌಂಡಲ್ಲಿ ವಿನ್ನರ್ ಆಗಿರುವಂಥದ್ದು ಆ ಒಂದು ಟಾಸ್ಕಲ್ಲಿ ಗೌತಮಿ ಮತ್ತು ಹನುಮಂತ ಅವರು ಈ ಜೋಡಿ ಏನಿದೆ, ಸೊ ಎರಡನೇ ಟಾಸ್ಕ್ನ ವಿನ್ನರ್ ಆಗಿ ಕಾಣಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಈ ಎರಡು ಟಾಸ್ಕ್ನ ಸೇರಿ ಒಂದು ಸ್ಕೋರ್ ಬೋರ್ಡ್ ನೋಡೋದಾದರೆ ಐಶ್ವರ್ಯ ಧರ್ಮ ಅವರಿಗೆ 175 ಪಾಯಿಂಟ್ಸ್ಗಳು ಅವ್ರ ಹತ್ರ ಇದೆ. ಆ್ಯಂಡ್ ಗೌತಮಿ ಅವ್ರ ಹತ್ರ 150 ಪಾಯಿಂಟ್ಸ್ ಇದೆ. ಆ್ಯಂಡ್ ಶಿಶಿರ್ ಅವರ ಜೋಡಿನಲ್ಲಿ 150 ಇದೆ. ಮೋಕ್ಷಿತಾ ಆ್ಯಂಡ್ ಧನರಾಜ್ ಜೋಡಿನಲ್ಲಿ 125 ಇದೆ. ಅನುಷಾ ಮತ್ತು ಸುರೇಶ್ ಅವರ ಜೋಡಿ ಅವ್ರ ಹತ್ರ ಇರೋದು 100 ಪಾಯಿಂಟ್ಸು. ಆ್ಯಂಡ್ ಮಂಜು ಮತ್ತು ಒಂದು ಯಾರು ಭವ್ಯ ಅವರಿದ್ದಾರೆ, ಸೊ ಅವ್ರ ಹತ್ರ 100 ಪಾಯಿಂಟ್ಸ್ ಇದೆ. ಸೊ ಇಲ್ಲಿ ಟಾಪಲ್ಲಿರುವಂಥದ್ದು ಐಶ್ವರ್ಯ ಆ್ಯಂಡ್ ಧರ್ಮ ಅವರು. ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ, ಯಾಕಂತಂದರೆ ತುಂಬ ವೀಕೆಸ್ಟ್ ಅಂತ ನನಗೂ ಕೂಡ ಅನಿಸ್ತಾ ಇತ್ತು, ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಎರಡು ಟಾಸ್ಕಲ್ಲಿ. ಆ್ಯಂಡ್ ಈ ಎಲ್ಲ ಪಾಯಿಂಟ್ಸ್ಗಳು ಏನಾಗುತ್ತೆ ಅಂತಂದರೆ ಲಾಸ್ಟಲ್ಲಿ ಕೊನೆಯಲ್ಲಿ ಈ ವಾರದ ಕೊನೆಯಲ್ಲಿ ಏನು ಕ್ಯಾಪ್ಟನ್ಸಿ ಟಾಸ್ಕ್ ಬರುತ್ತೆ, ಸೊ ಅದ್ರ ಮೇಲೆ ನೇರವಾಗಿ ಪರಿಣಾಮ ಬೀರೋದ್ರಿಂದ ಸೊ ಇದು ಅವರಿಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಆ್ಯಂಡ್ ಅದನ್ನು ಯಾವ ರೀತಿಯಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನಿಮಗೆ ಇವಾಗ ಮಧ್ಯಾಹ್ನ ಒಂದು ಪ್ರೋಮೋ ಬಿಟ್ಟಿದ್ರು, ಹೊಸ ಜೋಡಿ ಅಂದರೆ ಇವಾಗ ಯಾರು ಶಿಶಿರ್ ಆ್ಯಂಡ್ ಚೈತ್ರ ಅವ್ರ ಹತ್ರ, ಚೈತ್ರ ಅವ್ರ ಮಧ್ಯೆ ತುಂಬ ಜಗಳ ಆಯ್ತಲ್ಲ, ಅಂದರೆ ಜೋಡಿಗಳನ್ನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋ ಒಂದು ಆ ರೀತಿಯ ಎಕ್ಸ್ಚೇಂಜ್ ಅಲ್ಲ, ಚೇಂಜ್ ಮಾಡ್ಕೊಳ್ಳೋ ರೀತಿಯಲ್ಲಿ. ಸೊ ಅಲ್ಲಿ ಚೈತ್ರ ಅವರು ತ್ರಿವಿಕ್ರಮ್ ಅಂತ ಒಂದು ಹೆಸರು ಬಂದಾಗ ಅಲ್ಲಿ ಕೆಲವೊಂದು ರೀಸನ್ ಕೊಟ್ಟು ಇದು ಮಾಡ್ತಾರೆ. ಮೇ ಬಿ ಅದೆಲ್ಲೋ ನಮಗೆ ಕಟ್ ಮಾಡಿ ಹಾಕಿದಾರೆ ಅಂತ ಅನಿಸುತ್ತೆ ಇಲ್ಲಿ ಆ ಒಂದು ಇದರಲ್ಲಿ ಪ್ರೋಮೋದಲ್ಲಿ. ಸೊ ಇಲ್ಲಿ ಹೊಸ ಅಪ್ಡೇಟ್ ಏನು ಅಂತಂದರೆ ಹೊಸ ಜೋಡಿಯಾಗಿ ಭವ್ಯ ಮತ್ತು ತ್ರಿವಿಕ್ರಮ್ ಅವರು ಕಾಣಿಸ್ಕೊಂಡಿದ್ದಾರಂತೆ. ಇಲ್ಲಿ ಭವ್ಯ ಅವರು ಆಲ್ರೆಡಿ ಮಂಜು ಅವ್ರ ಜೊತೆಗೆ ಜೋಡಿಯಾಗಿದ್ದರು, ತ್ರಿವಿಕ್ರಮ್ ಅವರು ಕ್ಯಾಪ್ಟನ್ ಆಗಿದ್ದರು, ಅವ್ರು ಯಾವುದೇ ಜೋಡಿ ಇರಲಿಲ್ಲ. ಸೊ ಭವ್ಯ ಅವರು ತ್ರಿವಿಕ್ರಮ್ಗೆ ಯಾವ ರೀತಿಯಲ್ಲಿ ಯಾವ ಬೇಸಿಸ್ ಮೇಲೆ ಒಂದು ಜೋಡಿ ಆದರು ಅಂತ ಗೊತ್ತಿಲ್ಲ. ಆ್ಯಂಡ್ ಮಂಜು ಅವ್ರ ಕತೆ ಏನಾಯಿತು ಅನ್ನೋದು ಕೂಡ ಗೊತ್ತಿಲ್ಲ. ಅಲ್ಲಿ ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಯಾರು ವಾರದ ಟಾಸ್ಕಿಂದ ಶಿಶಿರ್ ಅವರು ಔಟ್ ಅನ್ನೋ ರೀತಿಯಲ್ಲಿ ತೋರಿಸಿದ್ದಾರೆ. ಸೊ ಇವತ್ತಿನ ಎಪಿಸೋಡ್ ಮಾಡೋದ್ರಲ್ಲಿ ಕ್ಲಾರಿಟಿ ಸಿಗುತ್ತೆ. ಬಟ್ ಆದರೆ ಅಪ್ಡೇಟ್ ಏನು ಅಂತಂದರೆ ಭವ್ಯ ಮತ್ತು ತ್ರಿವಿಕ್ರಮ್ ಅವರು ಹೊಸ ಜೋಡಿಯಾಗಿ ಬಿಗ್ ಬಾಸ್ ಮನೆ ಒಳಗಡೆಗೆ ಇನ್ನು ಮುಂದೆ ಟಾಸ್ಕ್ಗಳನ್ನ ಆಡ್ತಾರೆ. ಸೊ ಸದ್ಯಕ್ಕಿದ್ದಂಥದ್ದು ಅಪ್ಡೇಟ್ ಇಷ್ಟು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೇ ರೀತಿ ಅಪ್ಡೇಟ್ಗಳಿಗಾಗಿ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.